ರೋಹಿಣಿ ಅವರ ಮಾವನ್ ತರ ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಹಾಗೆ ಜೈಲಲ್ಲಿ ಶತ್ರುಗಳು ಜಾಸ್ತಿ ಜನ ಆಗಿದ್ರು ನಿಮ್ಮಪ್ಪನಿಗೆ. ನಿಮ್ಮಪ್ಪನಿಗೆ ಅಷ್ಟು ಜನ ಯಾಕೆ ಶತ್ರುಗಳು ಇದ್ರು ಅಂತ ನನಗೂ ಕೂಡ ಗೊತ್ತಿಲ್ಲ. ಅವ್ರನ್ನ ಸಪ್ರೇಟ್ ಆಗಿ ಕರ್ಕೊಂಡೋಗಿ ಜೈಲಲ್ಲೇ ಕೊಲೆ ಮಾಡ್ಬಿಟ್ರಮ್ಮ ಅಂತ ಹೇಳಿ ಹೇಳಿದ ತಕ್ಷಣನೇ ಈ ಕಡೆ ರೋಹಿಣಿಗೆ ಫುಲ್ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಆಗ ಅವಳ ಮಾಡ್ತಿರೋ ಆಕ್ಟಿಂಗ್ ನ ನೋಡ್ಬಿಟ್ಟು, ಅಬ್ಬಾ ಅಬ್ಬಾ, ಏನ್ ಆಕ್ಟಿಂಗ್ ಮಾಡುತ್ತೆ ಈ ಹುಡುಗಿ, ನಾನೇ ಆಕ್ಟಿಂಗ್ ಅಲ್ಲಿ ಕಿಂಗು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವಳು ನನ್ನನ್ನು ಮೀರ್ಸ್ಬಿಟ್ಲಲ್ಲ, ಕಲ್ಪನಾ ನಟಿ ಕಲ್ಪನಾನೇ ಇಲ್ಲಿ ಬಂದಂಗಾಯ್ತಲ್ಲ ಒಂದು ಕ್ಷಣ ಅಂತ ಹೇಳ್ಬಿಟ್ಟು ಮಂಜಣ್ಣ ಇವಳನ್ನ ನೋಡ್ತಾ ಇರ್ತಾರೆ. ಮಾವ ಏನ್ ಹೇಳ್ತಾ ಇದ್ದೀರಾ ಮಾವ, ನಮ್ಮ ಅಪ್ಪನ ನೋಡ್ಬೇಕು, ಅಪ್ಪನ ನೀನ್ ನೋಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ಜೋರಾಗಿ ಅಳೋದಿಕ್ಕೆ ಶುರು ಮಾಡ್ತಾಳೆ. ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಈ ರೀತಿ ಅಳ್ತಾ ಇರೋದನ್ನ ನೋಡ್ಬಿಟ್ಟು ಮನೆಯವ್ರಿಗೆ ಎಲ್ರಿಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಶಾಕ್ ಆಗುತ್ತೆ. ಇಲ್ಲ ರೋಹಿಣಿ ಅಳ್ಬೇಡಮ್ಮ, ಸಮಾಧಾನ ಮಾಡ್ಕೋ, ನಾನು ಅದಕ್ಕೆ ಅಮ್ಮ ಹೇಳಿದ್ದು, ನೀನು ನಿಮ್ಮಪ್ಪ ಇದ್ದಾಗೇನೆ ಹೋಗಿ ನೋಡ್ಕೊಂಡ್ ಬಾ ನೋಡ್ಕೊಂಡ್ ಬಾ ಅಂತ ನಾನು ನಿನಗೆ ಅಷ್ಟೊಂದೆಲ್ಲ ಹೇಳ್ದೆ, ಆದ್ರೆ ನೀನು ನನ್ನ ಮಾತೇ ಕೇಳಿಲ್ಲ. ಈಗ ನೋಡು ನಿಮ್ಮಪ್ಪನೇ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟೋಗ್ಬಿಟ್ರು ಅಂತ ಹೇಳಿ ಈ ಕಡೆ ಶಾಂತಿನೂ ಹೇಳ್ತಾ ಇರ್ತಾರೆ. ಹಾಗೇನೆ ನೋಡು ಎಲ್ಲ ಹೋಯ್ತು ಎಲ್ಲ ಹೋಯ್ತು ಅಂತ ಹೇಳಿ ಅಳ್ತಾ ಇರ್ಬೇಕಾದ್ರೆ, ಇಲ್ಲ ಅಮ್ಮ, ನಿಮ್ಮ ಅಪ್ಪನ ಆಸ್ತಿ ಇನ್ನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಆದ್ರೆ ನೀನ್ ಯಾವತ್ತೂ ಕೂಡ ಮಲೇಷಿಯಾಗೆ ಬರೋದಿಕ್ ಹೋಗ್ಬೇಡಮ್ಮ, ಆ ಪಾಪಿಗಳು ಆಸ್ತಿಗೋಸ್ಕರ ನಿನ್ನನ್ನು ಕೂಡ ಕೊಲೆ ಮಾಡ್ಬಿಡ್ತಾರೆ. ಆ ನಿಮ್ಮಪ್ಪ ಮಾಡಿಟ್ಟಿದ್ದು ಒಂದೇ ಒಂದ್ ತಪ್ಪು, ಅದು ಆಸ್ತಿ, ಆ ಆಸ್ತಿನ ಮಾಡಿಟ್ಟು ಇವತ್ತು ಅವ್ರ ಜೀವನ ಕಳ್ಕೊಂಡ್ಬಿಟ್ರಮ್ಮ ಅಂತ ಹೇಳಿ ಈ ಮೇಕೆ ಮಂಜಣ್ಣ ಈ ರೀತಿ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇರ್ತಾನೆ. ಅವನು ಹಾಡ್ತಾ ಇರೋ ಒಂದೊಂದು ಮಾತಿಗೂ ಕೂಡ ಎಲ್ರು ಕೂಡ ಹಾಗೆ ಶಾಕ್ ಆಗ್ತಾರೆ. ಏನಪ್ಪ ದೇವ್ರೆ ಇದು ಎಂತ ಕೆಲಸ ಆಗೋಯ್ತು ಅಂತ ಹೇಳಿ ಈ ಕಡೆ ಶಾಂತಿ ಮತ್ತೆ ಈ ಮನೋಜ ಇಬ್ರು ಕೂಡ ಬಾಯ್ ಬಾಯ್ ಬಿಡ್ತಾ ಇರ್ತಾರೆ. ಏನು ಆಸ್ತಿನೂ ಕೂಡ ನಮ್ಗೆ ಸಿಗೋದಿಲ್ವಾ ಅಂತ ಹೇಳ್ಬಿಟ್ಟು ಮನೋಜ ಹಾಗೆ ಜೋರಾಗಿ ಬಾಯ್ ತೆಗಿತಾನೆ. ಆಸ್ತಿನೂ ಹೊರಟೋಯ್ತಾ ಅಂತ ಹೇಳಿ ಶಾಂತಿ ಮತ್ತೆ ಮನೋಜ ಇಬ್ರು ಕೂಡ ತುಂಬಾನೇ ದುಃಖ ಪಡ್ತಾ ಇರೋದನ್ನ ನೋಡ್ಬಿಟ್ಟು ಸೂರ್ಯ ಏನಪ್ಪಾ ಇವರು ಅವಸ್ಥೆ, ಏನ್ ಇವ್ರು ಈ ರೀತಿ ಹಾಡ್ತಾ ಇದಾರಲ್ಲ ಅಂತ ಹೇಳಿ ಸೂರ್ಯನು ಕೂಡ ಆಶ್ಚರ್ಯದಿಂದ ಇವ್ರನ್ನ ನೋಡ್ತಾ ಇರ್ತಾರೆ. ಆಗ ಮೀನಾ ಬಂದ್ಬಿಟ್ಟು, ರೋಹಿಣಿ ಸಮಾಧಾನ ಮಾಡ್ಕೋ, ಅಪ್ಪನ್ ಕಳ್ಕೊಂಡಾಗ ಏನ್ ನೋವಾಗುತ್ತೆ ಅನ್ನೋ ನೋವು ನನಗೂ ಚೆನ್ನಾಗ್ ಗೊತ್ತಿದೆ, ಸಮಾಧಾನ ಮಾಡ್ಕೊಳಮ್ಮ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ನನಗೆ ನಿನ್ ಕಣ್ಣೀರನ್ನ ನೋಡಕ್ ಆಗ್ತಾ ಇಲ್ಲ ರೋಹಿಣಿ, ನೀನು ಯಾವಾಗ್ಲೂ ನಗ್ತಾ ಇರ್ಬೇಕು ಅಂತ ಹೇಳಿ ಆಸೆ ಪಟ್ಟಿದ್ದೆ, ನೀನ್ ಈ ರೀತಿ ಕಣ್ಣೀರ್ ಹಾಕ್ತಾ ಇರೋದನ್ನ ನನ್ ಕೈಯಲ್ಲಿ ನೋಡೋದಕ್ಕೆ ಆಗ್ತಿಲ್ಲಮ್ಮ, ನಾನು ಇನ್ನೊಂದ್ಸಲ ಬರ್ತೀನಿ ಮಗ್ಳೆ ಅಂತ ಹೇಳ್ಬಿಟ್ಟು ಮೇಕೆ ಮಂಜಣ್ಣ ನಿಧಾನವಾಗಿ ಅಲ್ಲಿಂದ ಜಾಗ ಖಾಲಿ ಮಾಡೋದಿಕ್ಕೆ ನೋಡ್ತಾರೆ. ಆಗ ಅಲ್ಲ, ನಾವೆಲ್ಲರೂ ಕೂಡ ಇನ್ನು ಸ್ವಲ್ಪ ದಿವಸದಲ್ಲಿ ಮಲೇಷ್ಯಾಗೆ ಬರ್ಬೇಕು ಅಂತ ಅನ್ಕೊಂಡಿದ್ವಿ, ಮಲೇಷ್ಯಾಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿರ್ಬೇಕಾದ್ರೆ ಹೀಗೆಲ್ಲ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಹಾಗೆ ಈ ಶಾಂತಿ ಇಬ್ರು ಕೂಡ ಹೇಳ್ತಾ ಇರ್ತಾರೆ. ಇನ್ನೆಲ್ಲಿ ನಾವು ನೋಡೋದು, ಇನ್ನೆಲ್ಲಿ ನಾವು ಮಾತಾಡ್ಸೋದು, ಎಲ್ಲ ಮುಗ್ದೋಯ್ತು, ನಮ್ಮನೆ ಮಗುಗೆ ಇವತ್ತು ತಂದೆ ತಾಯಿ ಇಬ್ರು ಇಲ್ಲ, ನೀವು ನಮ್ಮನೆ ಮಗಳನ್ನ ರೋಹಿಣಿನ ಚೆನ್ನಾಗಿ ನೋಡ್ಕೋಬೇಕು ರಾಯರೇ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಇವಳು ನಮ್ಮನೆ ಮಗು, ಇವಳು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಆಗ ಸಮಾಧಾನ ಮಾಡ್ಕೋ ಸಮಾಧಾನ ಮಾಡ್ಕೋ ರೋಹಿಣಿ ಅಂತ ಹೇಳ್ಬಿಟ್ಟು ಶ್ರುತಿನೂ ಕೂಡ ಸಮಾಧಾನ ಮಾಡೋದಕ್ಕೆ ಅಂತ ಬಂದಾಗ, ಅಯ್ಯೋ ಸಮಾಧಾನ ಇನ್ನೆಲ್ಲಿ ಇನ್ನೆಲ್ಲಿ, ನಮ್ಮಪ್ಪನ ನಾನು ನೋಡ್ಬೇಕಿತ್ತು, ಅಪ್ಪ ಅಪ್ಪ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇರ್ತಾರೆ. ನೋಡಮ್ಮ ರೋಹಿಣಿ, ನೀನು ಈ ರೀತಿ ಯೋಚನೆ ಮಾಡ್ಬೇಡ, ಎಲ್ಲ ಒಳ್ಳೇದಾಗುತ್ತೆ, ಸೂರ್ಯ ಮಲೇಷ್ಯಾಗ ಹೋಗೋ ಚಿಂತೆನ ಇಲ್ಲಿಗೆ ಬಿಟ್ಬಿಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ರು ಕೂಡ ಈ ರೀತಿ ಕಣ್ಣೀರ್ ಹಾಕ್ತಾ ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾ ಇರ್ಬೇಕಾದ್ರೆ, ಬಾ ರೋಹಿಣಿ ಮಲ್ಕೊಂಡು ರೆಸ್ಟ್ ಮಾಡುವಂತೆ ಬಾ ಅಂತ ಹೇಳ್ಬಿಟ್ಟು ರೋಹಿಣಿನ ರೂಮ್ಗೆ ಕರ್ಕೊಂಡು ಹೋಗೋದಕ್ಕೆ ಅಂತ ಮನೋಜ ಹೋಗ್ತಾ ಇರ್ತಾನೆ. ಇನ್ನು ಡಿಫ್ರೆಂಟ್ ಆಗಿ ಲುಕ್ಕನ್ನ ಕೊಡ್ತಾ ಈ ಸೂರ್ಯನ ಕಡೆ ಈ ರೋಹಿಣಿ ನೋಡ್ತಾಳೆ. ಈ ರೋಹಿಣಿ ನಾನ್ ಗೆದ್ದೆ ಅಂತ ಹೇಳಿ ಬೀಗ್ತಾ ಇರ್ತಾಳೆ. ಇವತ್ತು ನಾನ್ ಗೆದ್ದೆ ಅಂತ ಹೇಳಿ ತುಂಬಾನೇ ಬೀಗ್ತಾ ಇರ್ತಾಳೆ. ಅಯ್ಯೋ ಬೀಗ್ರೆ, ನಮ್ಮನ್ ಬಿಟ್ಬಿಟ್ಟು ಹೊರಟೋದ್ರ ಬೀಗ್ರೆ ಅಂತ ಹೇಳಿ ಶಾಂತಿನೂ ಕೂಡ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಮನೋಜ ತೊಡೆ ಮೇಲೆ ಹೆಂಡ್ತಿನ ಮಲಗಿಸ್ಕೊಂಡು ಹೆಂಡತಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ರೋಹಿಣಿ, ಇನ್ ಮುಂದೆ ನಾನು ನಿನಗೆ ಅಪ್ಪನ ಜಾಗದಲ್ಲಿ ನಿಂತ್ಕೊಂಡು ನಿನ್ನನ್ನ ನೋಡ್ಕೊಳ್ತೀನಿ. ನಿನಗೆ ಯಾವತ್ತೂ ಕೂಡ ನಿನ್ ಕಣ್ಣಲ್ಲಿ ನೀರ್ ಬರೋದಿಕ್ಕೆ ನಾನು ಬಿಡೋದಿಲ್ಲ. ನಾನು ನಿನ್ನ ಮಹಾರಾಣಿ ಮಹಾರಾಣಿ ತರ ನೋಡ್ಕೊಳ್ತೀನಿ ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ನೀವು ಸುಮ್ನೆ ಹೀಗೆ ಹೇಳ್ತಾ ಇದ್ದೀರಾ, ಅತ್ತೆ ಏನಾದ್ರೂ ಹೇಳಿದ್ರು ಅಂತಂದ್ರೆ ನೀವು ಅತ್ತೆ ಪರನೇ ನಿಂತ್ಕೊಳ್ತೀರಾ, ನನ್ನನ್ನ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ನೀವು ಅಂತ ಹೇಳಿ ಹೇಳ್ತಾರೆ. ಹೌದು, ನಾನು ಅಮ್ಮನ ಮಾತನ್ನ ಮೀರೋದಿಕ್ ಆಗೋದಿಲ್ಲ, ಆದ್ರೆ ಇನ್ ಮುಂದೆ ಬೇರೆ ತರನೇ ಇರ್ತೀನಿ, ಇನ್ ಮುಂದೆ ನಾನು ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಈ ಮನೋಜ ಹೇಳ್ತಾ ಇರ್ತಾನೆ. ಮನೋಜನ್ ಮಾತನ್ನ ಕೇಳಿಸ್ಕೊಂಡು ಈ ರೋಹಿಣಿ ಕಣ್ಣೀರನ್ನ ಒರೆಸ್ಕೊಳ್ತಾ ಸಮಾಧಾನ ಮಾಡ್ಕೊಳ್ಳೋ ರೀತಿ ನಾಟಕ ಮಾಡ್ತಾ ಇರ್ತಾಳೆ. ನೋಡು, ಇನ್ ಯಾವತ್ತೂ ಕೂಡ ನೀನು ಯೋಚನೆ ಮಾಡ್ಬೇಡ. ನೋಡು ರೋಹಿಣಿ, ನಾವು ನಿಮ್ಮ ಅಪ್ಪನ ನೋಡೋದಿಕ್ಕೆ ಹೋಗ್ಬೇಕಿತ್ತು, ನೋಡಿ ಮಾತಾಡ್ಸ್ಕೊಂಡು ಬರ್ಬೇಕಿತ್ತು. ಇವತ್ ಮಾಡೋ ಕೆಲಸ ಇವತ್ತೇ ಕಂಪ್ಲೀಟ್ ಆಗ್ಬೇಕು, ನಾಳೆ ಅಂದ್ರೆ ಅದು ಹಾಳು ಅಂತ ಹೇಳಿ ದೊಡ್ಡವ್ರು ಹೇಳಿಲ್ವಾ, ಅದೇ ರೀತಿ ನಾವ್ ಇನ್ ಮುಂದೆ ಯಾವತ್ತೂ ಕೂಡ ಮುಂದ್ ಮಾಡೋಣ ಅಂತ ಹೇಳಿ ಅನ್ಕೊಳ್ಳೇಬಾರ್ದು ಅಂತ ಹೇಳಿ ಈ ಮನೋಜನು ಕೂಡ ಹೇಳ್ತಾ ಇರ್ತಾನೆ. ಅದೇ ರೀತಿ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಅವನಿಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಹೌದು ರೀ, ನಾನೇ ರೀ ಮನೋಜು, 5 ಡಿಗ್ರಿ ಮನೋಜು ಅಂತ ಹೇಳ್ತಾ ಫೋನಲ್ಲಿ ಮಾತಾಡ್ಕೊಂಡು ಅಲ್ಲಿಂದ ಆಚೆ ಹೋಗ್ತಾನೆ. ಈ ಕಡೆ ರೋಹಿಣಿಗೂ ಕೂಡ ಈ ಪೂಜಾ ಫೋನ್ ಮಾಡ್ತಾಳೆ. ಮಾತಾಡ್ಬೋದೇನೆ ಅಂತ ಹೇಳಿ ಕೇಳಿದಾಗ, ಹೌದು ಕಣೆ ಮಾತಾಡ್ಬೋದು, ನೋಡೆ ಮಂಜಣ್ಣ ಚೆನ್ನಾಗಿ ಮಾತಾಡಿದೇನೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಚೆನ್ನಾಗೆ ಅಂತ ಹೇಳ್ತೀಯಲ್ಲ, ಇಷ್ಟು ದಿನದಲ್ಲಿ ಇವತ್ತೇ ನೋಡೆ ಅವನ ಆ ರೀತಿ ಮಾತಾಡಿದ್ದು ಅಂತ ಅಂದ್ರೆ ಹೆಂಗ್ ಮಾತಾಡ್ದ ಗೊತ್ತೇನೆ, ಅಬ್ಬಬ್ಬ ಎಷ್ಟು ಮಾತಾಡ್ಬೇಕೋ ಅಷ್ಟೇ ಮಾತಾಡಿ ಇವತ್ ನನ್ನನ್ನ ಉಳಿಸ್ಬಿಟ್ಟ ಕಣೆ, ಸೂಪರ್ ಆಗಿ ಮಾತಾಡ್ಬಿಟ್ಟ, ಎಲ್ರು ನಂಬಿಡ್ರು ಕಣೆ, ಎಲ್ರು ನಂಬಿ ವಿಲ ವಿಲ ಅಂತ ಹೇಳಿ ಹಾಗೆ ಒದ್ದಾಡ್ತಾ ಇದ್ರು. ನೋಡು ನಿನಗೆ 100 ವರ್ಷ ಅಲ್ಲ ಕಣೆ, 100 ವರ್ಷ ಅಲ್ಲ, ನಿನಗೆ 1000 ವರ್ಷ ಆಯಸ್ಸು ಅಂತ ಅನ್ಸುತ್ತೆ, ನಿನಗ್ ಸಾವೇ ಇಲ್ಲ ಅಂತ ಅನ್ಸುತ್ತೆ ಕಣೆ, ಬಿಡೆ ಬಚಾವದೆ ಬೀಸದೊಣ್ಣೆ ನಾವ್ ಬಚಾವಾಗ್ಬಿಟ್ರೆ ನಾವ್ ಎಲ್ಲಾದ್ರಲ್ಲೂ ಗೆಲ್ತೀವಿ ಅನ್ನೋ ಒಂದ್ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ. ಅದೇ ರೀತಿ ಕಣೆ ನೀನುವೆ, ನೀನ್ ಗೆದ್ಬಿಟ್ಟೆ ಕಣೆ ಅಂತ ಹೇಳಿ ಈ ಕಡೆ ಪೂಜೆನು ಹೊಗಳೋದಿಕ್ಕೆ ಶುರು ಮಾಡ್ತಾಳೆ. ಯಾರು ಹೇಳು, ನಾನು ರೋಹಿಣಿ ಕಣೆ, ನಾನ್ ಮಾಡಿದ ನಾಟಕಕ್ಕೆ ಎಲ್ರು ಹಾಗೆ ದಂಗಾಗೋಗ್ಬಿಟ್ರು ಕಣೆ, ಎಲ್ರು ನಂಬಿಟ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾವ್ ಸೂಪರ್ ಕಣೆ, ಇನ್ನೋಡೆ ಇನ್ ಮುಂದೆ ಯಾವ್ದೇ ತೊಂದ್ರೆ ನಿನಗೆ ಬರಲ್ಲ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ಬೇಕಾದ್ರೆ, ನಾನು ಈ ಮನೆಯಲ್ಲಿ ರಾಣಿ ತರ ಮೆರಿಬೇಕು ಅಂತಂದ್ರೆ ಆ ಸೂರ್ಯ ಈ ಮನೆಯಿಂದ ಆಚೆ ಹೋಗ್ಬೇಕು, ಆ ಗಂಡ ಹೆಂಡತಿ ಇಬ್ರು ಕೂಡ ಮನೆಯಿಂದ ಆಚೆ ಹೋಗ್ಲೇಬೇಕು ಕಣೆ, ಇಲ್ಲ ಅಂತಂದ್ರೆ ನಾನು ಅವನ್ನ ಈ ಭೂಮಿನೇ ಬಿಟ್ಟು ಕಳಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೇ ನೀನು ಸೂರ್ಯನೇ ನುಂಗಂತರ ಕಾಣಿಸ್ತಾ ಇದೀಯಾ, ಹುಷಾರಮ್ಮ, ಆರೋಗ್ಯಕ್ಕೆ ಒಳ್ಳೇದು, ಇಷ್ಟೊಂದು ಅತಿಯಾಗಿ ಹಾಡೋದು ಒಳ್ಳೇದು ಕೂಡ ಅಲ್ಲ ಕಣೆ, ಹುಷಾರು, ನಿನ್ನ ಆರೋಗ್ಯನ ತುಂಬಾ ಹುಷಾರಾಗಿ ನೋಡ್ಕೊಳ್ಳೆ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ತಾಳೆ. ಸರಿ ಕಣೆ ಆಯ್ತು, ನಾನು ಆಮೇಲೆ ಫೋನ್ ಮಾಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಇನ್ನು ಈ ರೋಹಿಣಿಗೆ ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ. ತಾನೇ ಮೇಲು, ತಾನೇ ಗೆಲ್ಬೇಕು ಅನ್ನೋ ಕೆಟ್ಟ ಹಠ, ಕೆಟ್ಟ ಚಟದಿಂದ ಅವಳ ಜೀವನನ ಹಾಳು ಮಾಡ್ಕೊಳ್ಳೋದು ಸದ್ಯದಲ್ಲೇ ಇದೆ. ಈಗ ಈ ರೀತಿ ಹೇಳ್ಬಿಟ್ಟು ಸೂರ್ಯನ ಸಾಯಿಸ್ತೀನಿ ಅಂತ ಹೇಳಿ ಹೇಳದೆ ಫೋನ್ ನ ಕಟ್ ಮಾಡಿರ್ತಾಳೆ. ಇನ್ನೊಂದ್ ಕಡೆ ಸೂರ್ಯ ಇದೆಲ್ಲ ಈ ಪೌಡ್ರ ಮುಂದೆ ಇದೆಲ್ಲ ಇವಳೇ ಬೇಕು ಅಂತಾನೆ ಮಾಡಿದ್ದು ನೋಡು, ಅಷ್ಟು ಈಸಿಯಾಗಿ ಯಾರು ಕೂಡ ಪೊಲೀಸ್ನವರು ಬಿಡೋದಿಲ್ಲಮ್ಮ ಇನ್ವೆಸ್ಟಿಗೇಷನ್ಗೆ ಅಂತ ಹೇಳ್ಬಿಟ್ಟು ಇವರಿಬ್ಬರನ್ನು ಕೂಡ ಅಲ್ಲಿಗೆ ಕರೆಸ್ತಾ ಇದ್ರು. ಮಾವ ಮತ್ತೆ ಮಗಳನ್ನ ಕರೆಸ್ದೆ ಇನ್ವೆಸ್ಟಿಗೇಷನ್ ಮಾಡದೆ ಯಾವ ಒಬ್ಬ ಪೊಲೀಸು ಕೂಡ ಅವನ್ ರೂಲ್ಸ್ ನ ಅವ್ನ್ ಬಿಟ್ಕೊಡ್ತಾ ಇರ್ಲಿಲ್ಲ ಅಂತ ಹೇಳಿ ಇವಳ್ದೇ ಇದೆಲ್ಲ ನಾಟಕ ಅಂತ ಹೇಳಿ ಸೂರ್ಯ ನಂಬೋದೇ ಇಲ್ಲ. ಇನ್ನೊಂದ್ ಕಡೆ ಸೂಪರ್ ಮಂಜಣ್ಣ, ಸೂಪರ್ ಆಗಿ ಮಾಡ್ಬಿಟ್ರೆ, ನಿಮ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ರೋಹಿಣಿ ಇದೆಲ್ಲ ನೀನ್ ಮಾಡ್ತಾ ಇರೋ ನಾಟಕನ ಅಂತ ಹೇಳಿ ಮೀನಾ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಂಡ ತಕ್ಷಣನೇ ಮಂಜಣ್ಣ ಅಲ್ಲಿಂದ ಎದ್ನೋ ಬಿದ್ನೋ ಅನ್ನೋ ರೀತಿ ಓಡೋಗೋದಿಕ್ಕೆ ಶುರು ಮಾಡ್ತಾರೆ. ಇದನ್ನೆಲ್ಲ ಈಗಲೇ ಹೋಗಿ ನನ್ನ ಅತ್ತೆ ಮುಂದೆ ಎಲ್ಲ ಹೇಳ್ತೀನಿ ಅಂತ ಹೇಳಿ ಹೇಳೋದಿಕ್ಕೆ ಅಂತ ಹೋದಾಗ, ಏ ನೀನು ಇದ್ರೆ ಅಲ್ವೇನೆ ಹೇಳೋದು ಅಂತ ಹೇಳ್ಬಿಟ್ಟು ಕೈಯಲ್ಲಿ ಚಾಕುನ ಹಿಡ್ಕೊಂಡು ಮೀನನ್ನ ಕೊಲ್ಲೋದಿಕ್ಕೆ ಅಂತ ನೋಡ್ತಾಳೆ. ಆಗ ಮೀನಾ ಈ ರೋಹಿಣಿನ ಎಳ್ಕೊಂಡು ಅವಳ ಕೈಯಲ್ಲಿದ್ದಂತಹ ಚಾಕುನ ಕಿತ್ಕೊಂಡು ಅವಳಿಗೆ ರಿವರ್ಸ್ ಇಡ್ತಾ ಇರ್ತಾಳೆ.